ಎಲ್ಲರಿಗೂ ನಮಸ್ಕಾರಗಳು. ನನ್ನ ಶಾಲೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರಾಥಮಿಕ ಶಾಲೆ. ನೀವು ನಿಮ್ಮ ಸ್ಕೂಲ್ ಹೆಸರನ್ನು ಕರೆಕ್ಟಾಗಿ ಬರೆಯಿರಿ. ನನ್ನ ಶಾಲೆಯು ಬಹಳ ಸುಂದರವಾದ ಕಟ್ಟಡವನ್ನು ಹೊಂದಿದೆ. ನನ್ನ ಶಾಲೆಯು ಮುಂದೆ ದೊಡ್ಡದಾದ ಆಟದ ಮೈದಾನವಿದೆ. ನನ್ನ ಶಾಲೆಯಲ್ಲಿ ಒಂದು ದೊಡ್ಡದಾದ ಗ್ರಂಥಾಲಯವಿದೆ. ನನ್ನ ಶಾಲೆಯು Kannada ಮಾಧ್ಯಮ ಶಾಲೆಯಾಗಿದೆ. ನನ್ನ ಶಾಲೆಯಲ್ಲಿ 10 ಜನ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ತುಂಬ ಸುಂದರವಾದಂಥ ಗಿಡ ಮರಗಳಿವೆ. ನನ್ನ ಶಾಲೆಯಲ್ಲಿ ತಂಪಾದ ಗಾಳಿಯೂ ಬರುತ್ತದೆ. ನನ್ನ ಶಾಲೆಯು ನನ್ನ ಮನೆಯ ಹತ್ತಿರವೇ ಇದೆ. ನಮ್ಮ ಶಾಲೆಯ ಶಿಕ್ಷಕರು ತುಂಬ ಚೆನ್ನಾಗಿದ್ದಾರೆ ಮತ್ತು ನಮಗೆ ತುಂಬ ಚೆನ್ನಾಗಿ ಪಾಠ ಕಲಿಸುತ್ತಾರೆ. ನಮ್ಮ ಶಿಕ್ಷಕರು ಸದಾ ನಮ್ಮ ಜೊತೆ ಇರುತ್ತಾರೆ. ನನ್ನ ಶಾಲೆ ಒಂದು ಶಿಸ್ತುಬದ್ಧವಾದಂಥ ಶಾಲೆಯಾಗಿದೆ. ನನಗೂ ನನ್ನ ಶಾಲೆ ಎಂದರೆ ತುಂಬ ಹೆಮ್ಮೆ. ನಮಗೆ ಶಿಕ್ಷಕರು ತುಂಬ ಚೆನ್ನಾಗಿ ಪಾಠ ಹೇಳಿಕೊಡುತ್ತಾರೆ ಮತ್ತು ನಮ್ಮ ಶಾಲೆಯ ಆಟದ ಮೈದಾನದಲ್ಲಿ ನಾವು ಸದಾ ಆಟ ಆಡುತ್ತೇವೆ. ನಮಗೆ ಶಿಕ್ಷಕರು ನಮ್ಮ ಆಟ, ಪಾಠ, ಊಟ ಎಲ್ಲದರಲ್ಲೂ ಸಹಾಯ ಮಾಡುತ್ತಾರೆ. ನನಗೆ ನನ್ನ ಶಾಲೆ ಎಂದರೆ ದೇವಾಲಯ. ನಮ್ಮ ಶಿಕ್ಷಕರು ಎಂದರೆ ನನಗೆ ದೇವರು. ಸದಾ ಮಕ್ಕಳ ಬಗ್ಗೆ ವಿಚಾರ ಮಾಡುತ್ತಾ ಮಕ್ಕಳಿಗೋಸ್ಕರ ಇರುವವರೇ ಶಿಕ್ಷಕರು. ನನ್ನ ಶಾಲೆಯು ನನಗೆ ಒಂದು ಸುಂದರ ದೇವಾಲಯವಿದ್ದಂತೆ. ನನ್ನ ಶಾಲೆ ನನ್ನ ಹೆಮ್ಮೆ. ನಿಮಗೂ ಈ ಪ್ರಬಂಧ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಯಾವುದೇ ಆದರೂ ಪ್ರಬಂಧ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you, thank you so much.